Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ಸಿಂಪಲ್ಲಾಗಿ ವೆಜಿಟೇಬಲ್ ಪಲಾವ್ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಮೊದಲು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಹಾಕಿ, ಅದಕ್ಕಾದ ನಂತರ ಗೋಡಂಬಿ ಹಾಕಿ, ಗೋಡಂಬಿ ಹಾಕಿದ ನಂತರ ಅದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಗೋಡಂಬಿ ಕೆಂಪಗಾದ ನಂತರ ಒಂದು ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡು ಹಾಕಿದ್ದೀನಿ. ನಮ್ಮ ಮನೆಯಲ್ಲಿ ಪಲಾವ್ ಗಿಡ ಇತ್ತು, ಆ ಪಲಾವ್ ಗಿಡ ಕಿತ್ಕೊಂಬಂದು ನಾನು ಹಾಕಿರೋದು. ನಿಮ್ಮ ಹತ್ರ ಒಂದು ವೇಳೆ ಮನೇಲಿ ಗಿಡ ಇಲ್ಲ, ಪಲಾವ್ ಎಲೆ ಇಲ್ಲಪ್ಪ ಅಂತಂದರೆ ಮಸಾಲ ಪಲಾವ್ ಎಲೆ ಬರುತ್ತಲ್ಲ, ಅದನ್ನು ಬೇಕಾದರೆ ಹಾಕೋಬೋದು. ಈಗ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಕೆಂಪಗಾಗುವವರೆಗೂ ಫ್ರೈ ಮಾಡಿಕೊಂಡು ಈಗ ವೆಜಿಟೇಬಲ್ಸ್ ಹಾಕಿ. ನಾನು ಯಾವ್ಯಾವ ವೆಜಿಟೇಬಲ್ಸ್ ತೊಗೊಂಡಿದ್ದೀನಪ್ಪ ಅಂತಂದರೆ ಬೀನ್ಸು, ಬಟಾಣಿ, ಆಲೂಗಡ್ಡೆ, ಕ್ಯಾರೆಟು ಮತ್ತು ಸ್ವಲ್ಪ ಮನೆ ಮನೆಯಲ್ಲಿ ಒಂದು ಬೀಟ್ರೂಟ್ ಕೂಡ ಇತ್ತು, ಅದನ್ನ ಯಾಕೆ ವೇಸ್ಟ್ ಮಾಡೋದು ಅಂತ ಅದನ್ನು ಕೂಡ ಹಾಕಿದೆ. ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಯಾಕೆ ವೇಸ್ಟ್ ಆಗೋದಂತ ಹಾಕಿದ್ದು. ಹಾಗೆ ಒಂದು ಟೊಮೊಟೊ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ please like, share and comment ಮಾಡಿ ಹೇಳಿ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ನನಗೆ. ಓಕೆ, ಇವಾಗ ವೆಜಿಟೇಬಲ್ನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಖಾರದ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಇನ್ನೊಂದು ಸತಿ ಮತ್ತೆ ಕೈ ಆಡಿ. ಈ ಮಸಾಲೆನೆಲ್ಲ ತರಕಾರಿಗೆ ಹಿಡ್ಕೋಬೇಕು. ಒಂದು ಹತ್ತು ನಿಮಿಷ ಹಿಂಗೆ ಕೈ ಆಡ್ತಾ ಇರಿ. ತುಂಬ ರೀತಿ ಪಲಾವ್ಗಳು ಮಾಡ್ಬೋದು. ಬರೋವಂಥ ವೀಡಿಯೋಗಳಲ್ಲಿ ಒಂದೊಂದು ಶೇರ್ ಮಾಡ್ಕೊತಾ ಹೋಗ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನು ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕಿದ್ದೀನಿ. ನೀರು ಹಾಕಿದ ನಂತರ ಒಂಚೂರು ಕೈಯಾಡಿ. ಇವಾಗ ಆ ನೀರು ಕುದಿ ಬಂದ ನಂತರ ತೊಳೆದಿರೋಂಥ ಅಕ್ಕಿನ ಹಾಕಿ ಹಾಕಿ ಅದನ್ನು ಚೆನ್ನಾಗಿ ಇನ್ನೊಂದು ಸತಿ ಕೈಯಾಡಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಅದನ್ನ ಚೆನ್ನಾಗಿ ಕುದ್ ಕುದಿ ಬರುವವರೆಗೂ ನೀವು ಕುಕ್ಕರ್ನ ಮುಚ್ಚಬೇಡಿ. ಒಂದು ಕುದಿ ಬಂದಮೇಲೆ ಆ ನಂತರ ಕುಕ್ಕರ್ನ ಮುಚ್ಚಿ ಮೂರು ವಿಸಿಲ್ನ ಕೂಗಿಸಿ. ಓಕೆ, ಇವಾಗ ನನ್ನ ವಿಸಿಲ್ ಆರಿದೆ, ನೋಡೋಣ ಬನ್ನಿ ಹೇಗಾಗಿದೆ ಅಂತಂದು. ವಾವ್, ಸೂಪರ್ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ಕಲರ್ಫುಲ್ಲಾಗಿ. ಅದು ಬೀಟ್ರೂಟ್ ಕೂಡ ಹಾಕಿದ್ದೀವಲ್ಲ, ಸ್ವಲ್ಪ ಅಲ್ಲಲ್ಲಲ್ಲೇ ರೆಡ್ ರೆಡ್ಡಾಗಿ ಕಾಣ್ತಿದೆ, ಚೆನ್ನಾಗಿ ಕಾಣ್ತಿತ್ತು ನೋಡೋಕೆ ಮಾತ್ರ. ನೋಡಿ ಎಷ್ಟು ಉಡಿ ಉಡಿಯಾಗಿದೆ, ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿ ಬಂದಿತ್ತು. ನೀವು ಒಂದು ಸತಿ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.